ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರೀ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಅಂತ ನೆನ್ನೆ ಶುರು ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಮನೆ ಕೆಲಸ ಎಲ್ಲ ಮುಗ್ದೈತಿ. ತಂಗಿನೂ ಕಾಲ್ ಮಾಡಿದ್ಲು, ಸೀಮಂತದ್ದು ಫೋಟೋಸ್ ತೊಗೊಂಬಂದೈತಿ ನೋಡಕ್ಕ ನೋಡು ಅಂತೇಳಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಒಳಗೆ ತಂಗಿ ಸೀಮಂತದ ಆಲ್ಬಮ್ ಯಾವ ರೀತಿ ಬಂದವು, ಫೋಟೋಸ್ ಎಲ್ಲ ಹೆಂಗೆ ಬಂದವು ಅಂಥೇಳಿ ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈಗ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಇನ್ನು ಯಾವಾಗ ಬರ್ತಾರೇನೋ ಗೊತ್ತಿಲ್ಲ. ಕಾಲ್ ಮಾಡಿದ್ವಿ, ಆದ್ರ ನೋಡ್ರಿ ಅನ್ವಿತರುಣಂದು ಬಂದ್ರು ಬಂದ್ರು ಅಂತೇಳಿ ಸುಮ್ ಸುಮ್ಮನೆ ನಮಗ ಪ್ರ್ಯಾಂಕ್ ಮಾಡಕಂತಾರ.
ಮಮ್ಮಿ ಬಂದ್ರ ಬಂದ್ರ.
ಸೊ ಹಸ್ಬೆಂಡ್ ಕಾಲ್ ಮಾಡಿದ್ರು, ಫೋನ್ ಮಾಡಿದ್ರು ರಿಸೀವ್ ಮಾಡವಲ್ರು ಅಂತೇಳಿ. ಸೊ ನಮಗನ್ನಸ್ತು ಗಾಡ್ಯಾಗ ಅದಾರೇನೋ, ದಾರಿ ಒಳಗೆ ಬರಾಕಂತಾರೇನೋ ಅಂತೇಳಿ. ಸೊ ಫಸ್ಟ್ ಹೋದ ಕೂಡಲೇ ಡೆಕೋರೇಷನ್ ಸ್ಟಾರ್ಟ್ ಮಾಡಿ ಮುಗಿಸ್ಬಿಟ್ಟು ಬಂದೆ. ಫೋಟೋ ನೋಡಕಂತಿದ್ವಿ ಆಕ್ಚುಲಿ. ಯಾವ ಫೋಟೋ ಅಂತ ಅಂದ್ರ ನಮ್ ತಂಗಿ ಸೀಮಂತದ್ದು ಫೋಟೋಸ್ ಬಂದವು. ಅರವಿಂದ್ ತಮೇಲೆ.
ತಗೋ ಕೊಡು ಅರ್ವಿಂದ್.
ಸೊ ಆಗ ನನ್ನ ಮಕ್ಕಳು ಫುಲ್ ಎಕ್ಸೈಟೆಡ್ ಆಗ್ಯಾರ ಫೋಟೋಸ್ ನೋಡಕ.
ಅದಲ್ಲ.
ಫೋಟೋ ಆಲ್ಬಮ್ ಬಂದೈತಿ ಸೀಮಂತದ್ದು.
ಇದೇನಪ್ಪ? Wow, see here photo.
so ನೋಡ್ರಿ, So ನಿಮಗೂ ಈಗ ತೋರಿಸ್ತೀವಿ ಬರ್ರಿ ಸೀಮಂತದ ಆಲ್ಬಮ್ ಯಾವ ರೀತಿ ಬಂದತಿ ಅಂತೇಳಿ. ಅಂಡ್ ಇನ್ನೊಂದೇನಂದ್ರ ಮದ್ವಿ ಆಲ್ಬಮ್ನು ಬಂದೈತಿ ನೋಡ್ರಿ. ಈಗ ಮದ್ವೆಯಾಗಿ ಎಷ್ಟು 2 ವರ್ಷ ಮ್ಯಾಲ ಆಗೈತಿ. ಸೊ ಈಗ ಅದು ಬಂದೈತಿ, ಎರಡು ಒಮ್ಗೆ ಬಂದವು. ಫಸ್ಟ್ ಇದ ಬಂದೈತಿ. ತಗೊಂಬಂದ್ ಎಷ್ಟ್ ದಿನ ಆತ?
ಗೊತ್ತಿಲ್ಲ. ಅಯ್ಯ ಕುಬುಸಾಗಿ ಒಂದ್ 15 ದಿನ ತಂದಾರ.
15 ದಿನ. ಸೊ ಕುಬಸಾಗಿ ಒಂದ್ 15 ದಿನ ಬಂದೈತಿ ನೋಡ್ರಿ ಕುಬ್ಸದ ಆಲ್ಬಮ್. ಸೊ ಬರೀ ಫ್ರೆಂಡ್ಸ್, ಈಗ ತಂಗಿ ಕುಬ್ಸದ ಆಲ್ಬಮ್ ನೋಡೋಣಂತ.
ಎಲ್ ನಟ್ಟೆ
ಇದು ನೋಡ್ರಿ, ಇದೊಂದು ಲ್ಯಾಮಿನೇಷನ್ ಮಾಡ್ಸ್ಯಾರ, ಕತ್ತಕ್ಷರ ಚೆನ್ನಾಗೈತಿ ಇದು ನೋಡ್ರಿ. ಸರಿ ಕಾಣಕತ್ತಲ್ಲ ಗೊತ್ತಿಲ್ಲ, ಅದರ ಬ್ಯಾಕ್ ಕ್ಯಾಮ್ರಾ ಇಂದ ಇನ್ನೊಮ್ಮೆ ನಿಮಗೆ ನೀಟಾಗಿ ತೋರಿಸ್ತೀನಂತ. ಈಗ ಫಸ್ಟ್ ನಾವು ನೋಡ್ಬಿಡ್ತೀವಿ, ಹಿಡ್ಕೊಂಡ್ವಿ.
ಅದ್ರ ಚಿಕ್ಕಮ್ಮ ಅದ.
ಇದು ಚೆನ್ನಾಗೈತಿ, ಇದು ಇಷ್ಟ ಆಯ್ತು ನನಗ. ಇನ್ ಒಳಗಿಡು.
ಅದು ಐತಿ, ಅದು ಐತಿ, ಇದ್ರಾಗೈತಿ
ಅದು ನನಗೆ ಕಟ್ ಆತು ಬೇಕಾಗಿ. ವಾವ್.
ವಾವ್,
ನೋಡಿ. ಅಜ್ಜಿ ಹೆಂಗ್ ಕೊಟ್ರ ನೋಡು ನಮ್ ಚಿನ್ನಿ.
ಚಿನ್ನಿ ಹೆಜ್ಜೆವು ಬೇಬಿ ಶವರ್
ಎಲ್ಲದಕ್ಕೂ ಹಿಂಗ ಹಾಕ್ಯಾರಲ್ಲ.
ಶೀಟ್ ಅಷ್ಟೊಂದು ಕ್ವಾಲಿಟಿ ಹಾಕಿಲ್ಲ ಇವ್ರು.
ಅವ್ವ ಅದಲ್ಲ, ಇವ್ರ ಅಜ್ಜಾರ್ದ ಮದ್ವಿಗೆ ಹೋಗಿದ್ಲಂತ.
ಹೌದು, ಹೇಳಿಲ್ಲನ ಸಣ್ಣಕ್ಕಿದ್ದಾಗ.
ಸಣ್ಣಕ್ಕಿದ್ದಾಗ. ಇವ್ರ ಅಜ್ಜಾರ್ ಬಂದಿದ್ರು ಅಂತ ಅಂತ ಅಂತಾಳ ಅವ.
ಇದು ಸೀಟ್ ಕ್ವಾಲಿಟಿ ಅಷ್ಟು ಚೆನ್ನಾಗಿ ಹಾಕಿಲ್ಲ ನೋಡಿ. ಫಸ್ಟ್ ಸೀಟ್ ಇದು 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 ಚೆನ್ನಾಗೈತಿ.
ಇದು ಚುನ ಚಲೋ ಹಾಕಿಲ್ಲ.
ಇದು ಫಸ್ಟ್ಗೆ ಇವನ್ ಹಾಕ್ಬಿಟ್ರಲ್ಲ ಅವರು.
ಹೌದು.
ಇವ್ರು ಯಾರಮ್ಮ?
ಅವರು ಮಂದಿ ಕುಬ್ಸಕ್ ಬಂದಿರ್ತಾರಲ್ಲ ಅವ್ರ
ಮಂದಿ.
ನಮ್ಮ ಇದು ಚಲೋ ಐತಿ ನೋಡಿ.
ರಿಲೇಟಿವ್ಸ್. ಇದು ಚೆನ್ನಾಗೈತ್ ನೋಡಿ.
ಇದ್ರಾಗ ಹತ್ತರ್ಗತ್ತರ ಮಾರಿ ನೋಡ, ಮಾರಿ ನೋಡು.
ಎತ್ತಾಗ ನೋಡಕತ್ತಾರ ಆಕಿ ನೋಡುವಂಗ.
ಇಲ್ಲ ಇಲ್ಲ, ಹತ್ತರ್ಗತ್ತರಾಗೈತ್ ಮಾರಿ ನೋಡ್ಬೇಕಾರ ದಡಗ್ಗನ ನೋಡಿದ್ರ ಕಣ್ಣೀರ್ ಮ್ಯಾಗ ಬಂದಂಗ ಅಯ್ಯೋ.
ನೀವು ಜಲ್ದಿ ಬರ್ಲಿಲ್ಲಲ್ಲ, ನಮ್ಮ ಅವ್ವರು ಇನ್ನೂ ಬರವಲ್ರ ಅಂತಂದ್ ಆಕಿ ಮಾರಿ ಸಣ್ಣ ಮಾಡಿದ್ಲು. ಎಲ್ಲ ಮುಗುದ್ರುನು ಇನ್ನೂ ಬರ್ಲಿಲ್ಲ ನೀವು.
ನಾವ್ ಬಂದೀನಲ್ಲ, ಅಲ್ಲೇ ಇದ್ನಿಲ್ಲ ನಾವು.
ನೀ ಬಂದಿಯಲ್ಲ, ಅವ್ವರ್ ಬರ್ಲಿಲ್ಲಲ್ಲ, ಅದಕ್ಕ ಇನ್ನೂ ಬರವಲ್ರ ಇನ್ನೂ ಬರವಲ್ರ ಅಂತೇಳಿ ಅಲ್ಲಿ ಒದಾಡಕಂತಿದ್ರ.
ಹ್ಮ್
ನಿಮ್ಮ ಅವ್ವರ್ ಇನ್ನೂ ಬರವಲ್ರ, ನಿಮ್ಮ ಅಪ್ಪರ್ ಬರವಲ್ರ ಅಂತೇಳಿ.
ಹ್ಮ್
ಇದು ಚಂದ ನೋಡಾರ. ಅಯ್ಯೋ, ನಿಚ್ಚಲಾಗ ಬಿಟ್ಟಿಲ್ಲ ಗುರು ಕಣ್ಣು.
ಹ್ಮ್
ನಾವು ಇಬ್ರು ಚೆನ್ನಾಗ್ ಬಿಟ್ಟಿವಿ. ಇವ್ರು ನಮ್ಮವ್ರ.
ಅವರ ಅಷ್ಟೇ ಬಂದಾರ.
ಇವರ ಬಂದಲ್ಲ ಪುಣ್ಯಕ್ ಜಲ್ದಿ. ಇನ್ನ ಮದ್ವಿದ ನೋಡಿಲ್ಲ ಇನ್ನು.
ಮದ್ವಿವು ಬಂದಾವ್.
ಅವನ್ ಯಾವಾಗ ನೋಡ್ದನ ತಗೊಂಬಂದಾರಂತ ಒಟ್ಟ. ನಿನ್ ಬಂದವ ಏನ್ ಇವತ್ ಬಂದವ ಗೊತ್ತಿಲ್ಲ. ಇದು ಚೆನ್ನಾಗೈತ್ ನೋಡಿ ಪೇಜ್, ಬಬಲ್ಸ್
ಅಯ್ಯೋ
ಮಸ್ತ್ ಬಂದವ.
ಮಾಡ್ಯಾರ.
ಮಮ್ಮಿ, ಇಲ್ಲೇ ಇದಾವ. ಇದು ನೋಡಿ, ಇದು ನನ್ನ ಫೇವ್ರೆಟ್ ಮಿಕ್ಕಿ ಮೌಸ್. ಮೀನಿ ಹೆಸರು ಮೀನಿ.
ಹೌದು, ಇದು ಚೆನ್ನಾಗೈತೆ. ಇಡೀ ಫ್ಯಾಮಿಲಿನ ಐತಿ ಈ ಪೇಜ್ ಒಳಗ.
ಹ್ಮ್ ಹ್ಮ್
ನಾ ಇಲ್ಲ ಇಲ್ಲ ನಾ ನಿಚ್ಚ ಚೆನ್ನಾಗ್ ಬಿಟ್ಟೆ ಕಣ್ಣು.
ಹ್ಮ್
ಅದ್ರ ನಾನೇ ಇಲ್ಲಿ ಈ ಫೋಟೋ ಒಳಗ.
ನೀವ್ ಎಲ್ಲಿ ನಮ್ ಜೋಡಿ ಇದ್ರ ನೀವು ಎಲ್ಲ ಫೋಟೋದೊಳಗು ಬರ್ತೀರಿ. ನೀವು ನಿಮ್ಮ ಲೋಕದಾಗ ನೀವ್ ಇರ್ತೀರಿ. ನೀನು ಅರವಿನ ಇಲ್ಲ ಇಲ್ಲ, ಅರುಣ್ ಅಂತೂ ಒಂದು ಫೋಟೋ
ಚಿಕ್ಕಮ್ಮ ಎಲ್ಲದಲ್ಲ.
ಚಿಕ್ಕಮ್ಮ ನಾ ಇಲ್ಲಿ ಚಿಕ್ಕಮ್ಮ ಕನ್ನಡ ಮಾಡ.
ಒಳಗಿಲ್ಲ. ಅವರ ಮೇನ್.
ನೀವು ಬರೇ ಓಡ್ಯಾಡಕತ್ತೀಯಪ್ಪ ಬರೇ.
ನೀ ಎಲ್ಲಿರ್ಬೇಕಪ್ಪ? ನೀನು ಆಟ ಆಡೋದು, ಅಂಗಡಿಗೆ ಹೋಗೋದು, ಕುರ್ಕುರಿ ತಿನ್ನೋದು, ಆ ಲೋಕದಾಗ ಅದಿ ನೀನು. ಫುಲ್ ಫ್ರೀ ಆಗ್ಬಿಟ್ಟಿದ್ದೆ ಅವತ್ ನೀನು.
ಮಮ್ಮಿ, ಇದು ಎಷ್ಟು ಚಲೋ ಐತಿ ನೋಡು.
ಇದು ಚೆನ್ನಾಗೈತಿ. ಇದು ನಮ್ ಫ್ಯಾಮಿಲಿ ಇದು.
ಇನ್ನೊಂದ್ ಐತಿ ನಮ್ದು, ಒಂದ ಫೋಟೋ ಹಾಕಿಸ್ಬಿಟ್ಟಾರ.
ಹೌದನ?
ಹಾ, ನಮ್ದೊಂದ್ ಕುಟುಂಬದ ಇಲ್ಲ ಐತಲ್ ನೋಡು.
ಹೌದಲ್ಲ, ಚಂದ ಐತಿ.
ಇದು ನಿಮ್ದು.
ಇದು ನಮ್ದು. ಮಸ್ತ್ ಬಂದೈತ್ ನೋಡಿದು.
ಹ್ಮ್ ಹ್ಮ್
ನಂದು ದೃಷ್ಟಿ ಕಾಣ.
ಹ್ಮ್ ಇದರಿಂದನ ಸಣ್ಣ ಹೊರದೈತಿ.
ಮಸ್ತ್ ಬಂದೈತಿ ನೋಡು. ಆದ್ರೆ ಮೂಗಿಗೆ ಕುಂಕುಮ ಹಚ್ಬಿಟ್ರ ಅದ್ನ ಫೋಟೋ ತೆಗ್ಸ್ಕೋಬೇಕಾದ್ರೆ ಒರೆಸ್ಕೊಳಕ್ ನೆನಪ ಆಗ್ಲಿಲ್ಲ.
ಹ್ಮ್
ಮೂಗ್ ತುಂಬಾ ಕುಂಕುಮ ಬಡದಾರ.
ಹ್ಮ್ ಮಸ್ತ್ ಬಂದೈತಿ ಇದೊಂದು.
ಚಂದ ಐತಲ್ಲ? ಎಷ್ಟ್ ಚಂದ ಐತ್ ನೋಡು.
ಹ್ಮ್
ನಿಮ್ಗೂ ತೋರಿಸ್ತೀನಿ ತಡ್ರಿ, ಇವ್ರ ಫ್ಯಾಮಿಲಿದ ಒಂದ್ ಫೋಟೋ.
ಇದು ಸಣ್ಣ ಅವ್ರು ತೆಗೆಸ್ಕೊಂಡಿಲ್ಲಲ್ಲ, ಸಪ್ರೇಟ್ ಹಾಕ್ಸ್ಯಾರ ಇದನ್ನ.
ಇರ್ಲ ಒಟ್ಟ ಅದಾರಲ್ಲ ಫೋಟೋ ಫ್ರೇಮ್ ಒಳಗ.
ಕಾಕಾ ಸಚ್ಚಿ.
ದೀಕ್ಷು ಇಲ್ಲಲ್ಲ, ದೀಕ್ಷುನು ಇನ್ ಮುಂದ.
ದೀಕ್ಷಾ ಇಲ್ಲ ಅಕ್ಷರ ಆಕಿದೊಂದ್ ಸಪ್ರೇಟ್ ಅಕ್ಷರ.
ಹೌದನ?
ಆಕಿನೂ ತೆಗೆಸ್ಕೊಂಡಿಲ್ಲಲ್ಲ.
ಆ ಗದ್ದಲದೊಳಗ ಎಲ್ಲರೂ ನೆಟ್ಟಗ ಫೋಟೋ ತೆಗ್ಸ್ಕೊಳಕ್ ಆಗ್ಲೇ ಇಲ್ಲ.
ನೋಡಿ,
ಒಟ್ಟು ಅವ್ರ ಫೋಟೋ ಒಳಗ ಅದಾರಿಲ್ಲ ಬಿಡು.
ಗದ್ದೆ ಹೊಲಸ ಮಮ್ಮಿ.
ಏ ನೋಡುನ್ ಗಪ್ಪ.
ಅನ್ವಿತ ಇಲ್ಲದ ಉಂಡಿವಿ.
ಇಲ್ಲೊಂದ್ ತಟು ಕಂಡ.
ಇವ್ರ ಯಾರ?
ಅನ್ನ ಸಪ್ರೇಟ್ ನೋಡಿಲ್ಲ, ಸಪ್ರೇಟ್ ಹೆಂಗ್ ತಗಸ್ಕೊಂಡ ನೋಡಿಲ್ಲ ಅನ್ನ.
ನಾನ ನಿಂದ್ರಸ್ ತೆಗ್ಸಿರೋದ.
ನಾನು ತಗಸ್ಕೊಂಡಿಲ್ಲ.
ನಾನು ತೆಗಸ್ಕೊಲಿಲ್ಲ.
ಇವ್ರ ಯಾರ?
ಮಂದಿ.
ನಾವು ಹಂಗದ ನಿಂತ ಲಾಸ್ಟಿಗೆ ತೆಗಸ್ಕೊಂಡಿವಿ.
ವಾವ್, ಇಲ್ಲಿ ನೋಡಿ.
ಇಲ್ಲ ರಾಮ ದೀಕ್ಷ.
ಅದು.
ಅದು ಅದನ.
Wow, scooter.
ಇದು ನಾವು ಫೋಟೋ ತಕೊಂಡ ಕಣ್ಣಾಗಕತ್ತಿದ್ದ.
ಹೌದನ? ನಾ ಇದ್ದಿದ್ದಿಲ್ಲ, ರೆಡಿ ಹಾಕತ್ತಿದ್ದೆ. ಚೆನ್ನಾಗೈತಿ ಫ್ರೆಂಡ್ಸ್, ಮಸ್ತ್ ಬಂದೈತಿ ಆಲ್ಬಮ್, ಮಸ್ತ್ ಸೂಪರ್ ಆಗೈತಿ.
ಅದ್ರ ಹಿಂದಟ್ಟ ಇದು ಸ್ವಲ್ಪ ಒಂಥರ ಆಗೈತೆ ಮುಖ.
ನಾ ತಿಂದಿಲ್ಲ, ಹಂಗ ಬರ್ತೈತಿ. ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್.
ಫ್ರಂಟ್ ಸೈಡ್ ಆಮೇಲೆ ಏನ್ ಗುರುನಾಥ್ ವಿತ್ ಶಾಂತ.
ತೋರಿಸ್ತೀನಿ ಬರ್ರಿ, ಈಗ ನಿಮಗ್ ತೋರಿಸ್ತೀನಿ ಈಗ. ಈಗ ನಾವ್ ನೋಡಿದ್ವಿ, ಈಗ ನಿಮಗ್ ತೋರಿಸ್ತೀವಿ ಬರ್ರಿ. ಸೊ ನೋಡ್ರಿ ಫ್ರೆಂಡ್ಸ್, ಇದು ಫೋಟೋ ಫ್ರೇಮ್ ಈ ರೀತಿಯಾಗೈತಿ. ಎಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಇದು ತಂಗಿ ಬೇಬಿ ಶವರ್ ಆಲ್ಬಮ್. ಸೊ ಇದು ಫ್ರಂಟ್ ಆಲ್ಬಮ್ ಮ್ಯಾಗ ಈ ರೀತಿ ಐತಿ ನೋಡ್ರಿ. ಗುರುನಾಥ್ ವಿತ್ ಶಾಂತ ಅಂತ ಐತಿ ಇಲ್ಲಿ ಬೇಬಿ ಶವರ್. ನೋಡ್ರಿ, ಚೆನ್ನಾಗ್ ಮಾಡ್ಯಾರ ಒಟ್ಟು ಆಲ್ಬಮ್ ಅಂತೂ ಮಸ್ತ್ ಆಗೈತಿ. ಬಟ್ ಏನಂದ್ರೆ ಇದು ಫ್ರಂಟ್ ಇದೊಂದು ಇದು ಈ ಪೇಜ್ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿಲ್ಲ. ಇದು ಸ್ವಾಮೀಜಿಯವ್ರದ್ದು ಪಾದ ಪೂಜೆ ಮಾಡೋದು. ಅಂಡ್ ಇದು ನೆಕ್ಸ್ಟ್ ಸ್ಟೇಜ್ ಮ್ಯಾಗ ಹೋಗಿ ನೋಡ್ರಿ. ಅಷ್ಟೊಂದು ವಿಡಿಯೋ ಒಳಗೆ ಸರಿ ಬರವಲ್ದು, ರಿಫ್ಲೆಕ್ಟ್ ಆಗಕಂತೈತಿ. ಹಿಂಗ್ ತೋರಿಸ್ಬೇಕು ನೋಡ್ರಿ. ನಾವ ಬಂದನ.
ಬಂದ.
ಮ್ಯಾಗ ಇಲ್ಲೇ ಬಾ, ನಾವನು ಆಲ್ಬಮ್ ನೋಡ್ತಾನ.
ಹೋಗು, ಕರ್ಕೊಂಬರು ವಾಕದಾಯ್ಕ.
ಪಪ್ಪ.
ಏ ಮಸ್ತ್ ಐತಿ. ಏ ಬರೀ ಒಳ.
ಮಸ್ತ್ ಅದ ನೋಡು. ಕುಂದ್ರ, ನಾವ್ ಈಗ ನೋಡಿದ್ವಿ ಈಗ ಇಟ್ಟತನ.
ಏ ನಾ ಇತ್ತ ಇದ್ದೆ ನೋಡು ಫಸ್ಟ್.
ಫಸ್ಟ್ ನಾ ನೋಡು.
ತೆಗಿ.
ಫಸ್ಟ್ ಇದ್ರನ ಅದ.
ಅಲ್ಲೈತ್ ನೋ, ತೆಗಿ ಒಂದೇ ಪೇಜ್ ಇನ್ನು ಮ್ಯಾಗಿಂದ. ಏನು?
ಬಿಬಿ ಅವರ.
Baby shower.
Baby shower.
ತೋರ್ಸಕಂತಿದ್ದೆ ವಿವರ್ಸ್ ಆಲ್ಬಮ್, ಅಷ್ಟೊಳಗೆ ನಿನ್ನ ಬಂದಿ.
ಏ ಚಲೋ ಅದಾವ.
ಯಾರ್ ಬಂಟ್ರಿ ಹುಡುಗರ? ಯಾರ್ ಬಂಟಿರಿ? ಇಲ್ಲ, ನಮ್ಗ ಬಿಡ್ಬೇಕು ನೀವು, ಅದಕ್ಕೆ ಕೇಳ್ತೀನಿ.
ಏನ್ ದಗದಕ್ಕನ?
ನಮ್ಮ ಅವ್ವನ್ ಕೇಳ್ತೀನಿ, ಮೊನ್ನೆ ಅಂದ ನಮ್ಮ ಅವ್ವ. ಪುಡಿ ಹಾಕಕ್ಕ.
ಹ್ಮ್.
ಇನ್ನು ಇತ್ತು ಕಡೆ ಫೋಟೋ ನಾನು ನೋಡೇ ಇಲ್ಲ ನಾನು.
ನೋಡು.
ಇಷ್ಟು ಹೋಗಿ ನನಗ ನೀವ್ ನೋಡ್ರಿಲ್ಲ.
ವ್ಯೂವರ್ಸಿಗೂ ತೋರ್ಸಾಕತ್ತೀನಿ, ನಾವ್ ನೋಡಿ ಬಿಡು. ವ್ಯೂವರ್ಸಿಗೆ ಇನ್ನೂ ತೋರ್ಸಿಲ್ಲ ಅವ್ರಿಗೂ. ಯಾವ ಪೇಜ ನೋಡಕತ್ತಿದ್ನಲ್ಲ ಮಾಮ ಬಂದಾಗ, ಇದ ಪೇಜ್ ಅಲ್ಲ?
ನೀನು.
ಇವ್ರು ಯಾರು ಅನ್ನೋದು ಗೊತ್ತಿಲ್ಲ, ಒಟ್ಟ ಅತ್ತೆ ಅಂತ.
ಅವ್ರತ್ತೆ, ಅವ್ರತ್ತೆ.
ರತ್ತಿ.
ಗುರುನಾಥ ಅತ್ತಿ ಒಂದೇದಾಕಿ.
ಒಂದೇದಕ್ಕೆ.
ಯಾರು?
ಅವ್ರ ರಿಲೇಟಿವ್ಸ್ ಅಷ್ಟೊಂದು ನಮಗೆ ಗೊತ್ತಿಲ್ಲ.
ಅಮ್ಮ.
ಅವ್ರತ್ತೆ ಅವರು.
ಗುರ್ನಾ ಚಿಕ್ಕಪ್ಪ ಅತ್ತೆ ಅದ್ರ ನಿಂಗೂ ಅತ್ತಿನ.
ನಮಗೂ ಅತ್ತೆ.
ಅತ್ತಿನ.
ನನಗ ಅಜ್ಜಿ ಅಕ್ಕಾರಲ್ಲ.
ನಿನಗೆ ಅಜ್ಜಿ ಅಕ್ಕಾರ. ಇದು ಹೆಂಗ್ ಬಂದೈತಿ?
ಚಲೋ ಬಂದೈತಿ.
ಇಲ್ಲಿ ಸ್ವಲ್ಪ ಡಿಫ್ರೆಂಟ್. ಇದ್ರಾಗ ಅಂದವಾಗಿ ಶುದ್ಧವಾಗಿ ಚಿಕ್ಕಮ್ಮನ ಕಾಣ್ತಾನ.
ಇಲ್ಲ ಆದಿ ನೋಡಿಲ್ಲ.
ಚಲೋ ಅದ.
ಇಲ್ಲಿ ತಳಗಿನಾರ ಯಾರನ್ನ ಅವ್ರ ಫ್ರೆಂಡ್ಸ್ ಇರ್ಬೇಕು. ಗುರು ಫ್ರೆಂಡ್ಸ್. ಇವ್ರು ನಮ್ಮ ಊರನ್ನಾರ ನೋಡಿ ಇವ್ರು. ಹಿಂಗ್ಯಾರ.
ನಮ್ ಫ್ರೆಂಡ್ ಅವ್ರ ರಕ್ಷಿತಾ ಮತ್ತ.
ನಿನ್ ಫ್ರೆಂಡನ? ಇವ್ರು ಯಾರಂದ್ರ
ಅವರು ಸಣ್ಣವಾದ ಕಾಕಾರ.
ಗುರುಗ ಅಣ್ಣನ ಹೆಂಡತಿ ಅವ್ರ ಅಣ್ಣಾರ ಇವ್ರು. ಒಟ್ ರಿಲೇಟಿವ್ಸ್. ಕಣ್ ಮುಚ್ಚಾರ ಇದನ್ನ ಹಾಕ್ಯಾರ ನೋಡು. ಸರಿಯಾಗಿ ಇದು ಈ ಬರೋ ಮಟ್ಟ ತೆಗಿಬೇಕು ಫೋಟೋ, ಕಣ್ ಮುಚ್ಚಿದ್ದೆ ಎಲ್ಲ ಬಿಟ್ಟು ಇದು.
ಅವ್ರದ್ದು ಗುಡಿ ಹನುಮಪ್ಪನ ಗುಡಿ.
ಹನುಮಪ್ಪನ ಗುಡಿನ ಸಪ್ರೇಟ್ ಆಗಿ ಎರಡು ಫೋಟೋ ತೆಗೆದು ಹಾಕ್ಯಾರ.
ಇದು ಬಸವಂದ್ರ ಗುಡಿ, ಇದು ಹನುಮಪ್ಪನ ಗುಡಿ. ಬಸವಂದ್ರ ಗುಡಿ ಗೇಟ್ ಐತಿ, ಹನುಮಪ್ಪನ ಗುಡಿ ಗೇಟ್ ಇಲ್ಲ.
ನಿಮ್ಮವ್ರು ಇಲ್ಲಿ ನಿಂತಾರ ನೋಡು.
ಇಲ್ಲದರ.
ಮಮ್ಮಿ, ಒಂದ್ ಕ್ವಶನ್ ಕೇಳಿ. ಇಲ್ಲಿ ಇಲ್ಲೆಲ್ಲ ಬಬಲ್ಸ್ ಪಪ್ಪ.
ಕಾಣಕಂದೈತನ ಈ ಪೇಜ್ ಹೆಂಗೈತಿ ಅನ್ನೋದು?
ಇಲ್ಲಿ ತಳಕ್ ಕಾಣ್ತಾವ.
ಅವ್ರ ವಿಡಿಯೋ ಒಳಗ್ ಕಾಣವಲ್ದದ.
ಎಡಿಟಿಂಗ್ ಏನ್ ಮಾಡ್ಯಾರ ಅದನ್ನ.
ಪೇಜ್ ಸ್ವಲ್ಪ ಶೈನಿಂಗ್ ಬರೋ ತರ ಮಾಡ್ಯಾರ. ಈಗ ಕಾಣತ್ ನೋಡು ವಿಡಿಯೋ ಒಳಗ ಯಾವ ಹೆಂಗ್ ಪೇಜ್ ಹೆಂಗೈತೆ ಅನ್ನೋದು. ವಿಡಿಯೋ ಒಳಗ್ ಕಾಣ್ಬೇಕಂದ್ರ ಹಿಂಗ ಅಳಿಗಾಡಿಸ್ಬೇಕು ಸ್ವಲ್ಪ. ಎರಡು ಪೇಜ್ ಹಂಗ ಮಾಡ್ಯಾರ.
I love you.
ತಡಿ, ಸ್ವಲ್ಪ ನೀಟಾಗಿ ತೋರ್ಸುನು.
ಇನ್ನು ಸಂತ ನೋಡಿಲ್ಲ ನೀವು?
ನೋಡ್ಯಾಳ, ಆಕಿನ ಫೋನ್ ಹಚ್ಚಿದ್ಲು ಮುಂಜಾನೆ. ಆ ಫೋಟೋದ ಬಗ್ಗೆ ಮಾತಾಡಕಂತಿದ್ಲ.
15 ದಿನಕ್ಕೆ ಬಂದಾವ ಮಾಮ.
ಮದ್ವಿ ಫೋಟೋ ತಗೊಂಬಂದಾರ ಅಂತ ಅಂದ್ಲ. ಹಂಗ ಅದ್ರ ಜೊತೆನ ಕುಬ್ಸದ್ದನು ತಗೊಂಬಂದೈತ್ ನೋಡಕ್ ಅಂತಂದ್ ಹೇಳಿದ್ಲ. ಆಕಿ ಹೇಳಿನ್ ಗೊತ್ತು.
ಇಲ್ಲಿ ಬುದಾಳಿ ಅಮ್ಮ ಅದ ನೋಡು.
ಉದಯಮ್ಮ ಫುಲ್ ಒಂದ್ ಪೇಜನ್ ಹಾಕ್ಬಿಟ್ರ. ಇದು ಗುಡಿಗೆ ಹೋಗೋದಿದ.
ಆದ್ರ ಇದ್ರಾಗ ಬಾಳ ಅವ್ರ ಫ್ಯಾಮಿಲಿ ರಿಲೇಟಿವ್ಸ್ ಬಾಳ ಅದಾರ. ಅಕ್ಕಿ ಅಕ್ಕಿ ಹೆಂಗ ಆಡ್ರಿ?
ನೋಡಿ, ಇದನ್ನು ಅಷ್ಟ್ ಚಲೋ ಬಂದಿಲ್ಲ ಫೋಟೋ. ಚಲೋ ಬರೋ ಮಟ ನಿಂದ್ರಸ್ ತೆಗಿಬೇಕಿಲ್ಲ. ಮಾಡಿ ನೋಡಿಲ್ಲ ಹೆಂಗ್ ಮಾಡ್ಯಾಳ. ಈಗ ಇವನು ನೋಡ್, ಸ್ಮೈಲ್ ಮಾಡಿಲ್ಲ. ನಗ್ಲಿಲ್ಲ ಅಂದ್ರ ನಗಸ್ಬೇಕ.
ಗುರುನಾಥ ಹಿಂಗ್ ಬರತ್ ನೋಡಿ ಒಂದು.
ಗುರುನಾಥ್.
ಪಪ್ಪ, ನೋಡಿಲ್ಲ, ಎಲ್ಲಾರು ನಿನ್ ದಿಕ್ಕಿನ ನೋಡಕತ್ತಾರ ಆಕಿ.
ಗುರುನಾಥ, ಗುರುನಾಥ.
ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ ಫೋಟೋ ಫೇಸ್ ಹೆಂಗ್ ಬಂದೈತಿ. ಇದನ್ ಬಿಟ್ಟು ಮತ್ತೊಂದ್ ಫೋಟೋ ತೆಗಿಬೇಕಿಲ್ಲ ಅವ್ರು. ಹಿಂಗ ಒಟ್ಟ ಗುಡಿಗೆ ಹೋಗಿ ಬರುವಾಗಿದ್ದು.
ನನಂಗ ಅದು ಭಾಳ ಇಷ್ಟ ಆತ. ಮೀ ಆದೆರಡು ಚಂದ ಐತ್ ನೋಡು.
ಇದು ಚೆನ್ನಾಗೈತಿ. ತೆಗೀರಿ. ಇದು ನೋಡ್ ನಮ್ ಫ್ಯಾಮಿಲಿ. ಏನು ಅನ್ವಿತಾ, ಅರವಿಂದ್ ಇಬ್ರ ಇಲ್ಲಿದ್ರೊಳಗ ಈಗ.
ನಾನು ಹಿಂಗ್ ತೋದ್ಬಿಟ್ಟತಿ.
ಅಷ್ಟ್ ದೇವತೆ ನೋಡು.
ಯವ್ವ, ಏನ್ ಮಾಡ್ಬೇಕು ಈಗ?
ಅದ್ರ ಅಜ್ಜಿ ನನ್ನ ಒಂಥರ.
ಆ ಫೋಟೋ ಒಳಗೆ ನಂಗೆ ಕಳ್ದ ಬೇರೆ ಹಂಗ ಯಾಕ?
ನೋಡಿಲ್ಲ, ಅಜ್ಜಿ ಹೆಂಗ್ ನಿಂತಾಳ ನೋಡು.
ಅಜ್ಜಿ ನೋಡಿ ಹೆಂಗ್ ನಿಂತ. ಪಿನ್ ಮಾಡಿಲ್ಲ, ಏನಿಲ್ಲ. ನಾವ್ ಯಾರ ನೀ ಪಿನ್ ಮಾಡಿ ಕರ್ಕೊಂಡ್ ಬರ್ಬೇಕಿಲ್ಲ ಸುಮಿತ್ರ?
ಅಯ್ಯ, ನಾವು ಎಲ್ಲಿ ಇಲ್ಲಿ?
ಅಯ್ಯೋ, ಅಷ್ಟು ಹೋಗಿವಿ. ಚೆನ್ನಾಗಿ ಬಂದೈತ್ ನಮ್ ಫ್ಯಾಮಿಲಿ ಫೋಟೋ. ಆದ್ರ ರವಿನು ಅನ್ವಿತಾ
ನನ್ ಕಾಲ್ ನೋಡಿಲ್ಲ ಹಂಗ.
ಪೂರ ಬೆಂಡ್ ಆಗೈತಿ.
ಇದು ಚಲೋ ಬಂದದ.
ನೋಡ್, ನಮ್ದಿಬ್ರದ ಬ್ಯಾರೆ ಹೆಂಗ್ ಹಾಕ್ಯಾರ. ಏನ ಚಂದಾಗಿತ್ತಲ್ಲ ಇದು. ನಮ್ಮ ಇಬ್ರು ಜೋಡಿದು ಫೋಟೋ. ನನಗೆ ಈ ಆಲ್ಬಮ್ ಒಳಗ್ ಬಾಳ ಇಷ್ಟ ಆಗಿದ್ದಂದ್ರ ಇದು ಮತ್ತ ಇದು ಎರಡು ಇಷ್ಟ ಆತ.
ಆದ್ರ ಇದ್ರಾಗ ಚಿಕ್ಕಮ್ಮ ಚಿಕ್ಕಮ್ಮ.
ಎಷ್ಟೊಂದ್ ಮಂದಿ ಫೋಟೋ ತೆಗ್ಸ್ಕೊಂಡ್ ಸ್ಟೇಜ್ ಮ್ಯಾಗ ಬರ್ಲೇ ಇಲ್ಲ. ನಾಚಾಡಿದ್ರ. ಇವ್ ಬರ್ಲಾರ್ದಾರ ಮತ್ ಇವ್ರ ಫ್ಯಾಮಿಲಿ ಒಳಗ ಇರೋರಲ್ಲ, ಮತ್ತ ಬಿಟ್ರೆ ಚೆನ್ನಾಗಿರಲ್ಲ ಅಂತ ಮತ್ತ ಎಕ್ಸ್ಟ್ರಾ ಫೋಟೋ ಕೊಟ್ಟು ಎಡಿಟ್ ಮಾಡಿ ಹಾಕ್ಸೈತಿ.
ಅತ್ತಾಗಿತ್ತಾಗ ಓಡಾಡಿದ್ರಾಗ ಬಿಸಿ ಇದ್ರಿ ಎಲ್ಲರನ್ನು.
ಹೌದು.
ಫೋಟೋ ತೆಗಿಸ್ಕೊಂಡು ಕಡೆ ಅಷ್ಟು ಗಮನನ ಕೊಡ್ಲಿಲ್ಲ. ಅದು ಈ ಚನ್ಬಸನು ಬರ್ಲಿಲ್ಲ. ನಾನ್ ಫೋರ್ಸ್ ಮಾಡಿ ಕರ್ಕೊಂಬಂದು ನಿಂತು ತೆಗ್ಸಿದಕ್ಕೆ ಅವ್ನ್ ಫೋಟೋ ಐತಿ ಇದು ಒಂದ್ ಸಪ್ರೇಟ್. ಇಲ್ಲೊಂದಿಟ್ಟು ಅನ್ವಿತ ಒಂದ್ ತಟ್ಟು ಕಾಣಕತ್ತ ನೋಡಿ ಇಲ್ಲಿ ಡ್ರೆಸ್ ಒಳಗ.
ಹೌದು.
ಅರುಣ್ ಅಂಕರ್ ಎಲ್ಲಿ ಒಂದ್ ತಟ್ಟುಗಿಲ್ಲ.
ಒಂದ್ ಕಾಲ್ ಸತ್ತೆ ಕಂಡಿನ ಮಮ್ಮಿ.
ನಮ್ ಕಾಕ ನೋಡಲ್ಲಿ.
ಲಾಸ್ಟಿಗೆ ನಾವೆಲ್ಲ ತೆಗಿಸ್ಕೊಂಡಾಗ ನೋಡ್, ಕಾಕ ಆಗ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ ಬಿಟ್ಟನ.
ಇಲ್ಲೇ ಅದ ನೋಡ ಅನ್ವಿತ.
ದೀಕ್ಷಾನ ಇಲ್ಲಿ ಹಾಕ್ಯಾರ ನೋಡೋರು.
ದೀಕ್ಷಾನ್ ಇಲ್ಲ ಆಕಿದು.
ದೀಕ್ಷಾ ಮರ್ದಿನದ್ದದ ಅಂಗಿ.
ಮರದಿನ ತೆಗ್ದಿರೋದು ಅದು.
ಮ್ಯಾಗ.
ಅಷ್ಟು ಬಿಸಿ ಇದ್ ಬಿಟ್ರು ನೋಡ ಎಲ್ಲಾರ. ಏನ ಅದು ಅನ್ವಿತ ಲಾಸ್ಟಿಗೆ ಬಂದ್ ಒಂದ್ ತಟಕೊಂಡ್ ತೆಗಿಸ್ಕೊಂಡಿದ್ದಕ್ಕೆ ಅನ್ವಿತ ನೀಟ್ ಫೋಟೋ ಐತೆ ಅದು. ಓಲ್ಡ್ ಡ್ರೆಸ್ ಒಳಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದಾಳ.
ಮಮ್ಮಿ,
ಅಲ್ಲ, ಇನ್ನೂ ಕುಬಸ್ ಸ್ಟಾರ್ಟ್ ಆಗೇ ಇಲ್ಲ, ಇಬ್ರು ಡ್ರೆಸ್ ಚೇಂಜ್ ಮಾಡ್ತೀನಿ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ ನಿಂತಾರ.
ಅಷ್ಟು ಸೆಕೆ ಹೊಡ್ಯಾಕತ್ತಿತ್ತ.
ಸ್ಕೂಟಿ ಬಂದು ಹಾಕ್ಯಾರ ಇಲ್ಲಿ ಲಾಸ್ಟಿಗೆ.
ಸ್ಕೂಟಿ ಹಾಕ್ಯಾರ ನೋಡ್ ಲಾಸ್ಟಿಗೆ. ಚೆನ್ನಾಗೈತಿ ಇದು. ಇಲ್ಲ ಕಾಕತ್ತಾರ ನೋಡಿಲ್ಲ.
ಅದನ.
ಅದು ಇದೊಂದ್ ಲಾಸ್ಟ್ ಐತ್ ನೋಡ್.
ಇಲ್ಲ ಒಂದ್ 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 ಒಂದ್.
ಏ ತಡಕಿ.
ಅದ್ರ ಇದ ಫೇಸ್ ಒಂಥರ ಬಂತ.
ಅದು ಪೇಜ್ ಐತಲ್ಲ, ಪೇಜಿಂದ ಅದು.
ಚಲೋ ಐತಾ ಇದು?
ಕೂದ್ಲ ನೋಡ್, ಗುಂಗುರು ಗುಂಗುರ.
ಕೂದ್ಲೆ ಹೆಂಗ್ ಮಾಡ್ಯಾರದ?
ಮತ್ ಇದೊಂದ್ ಫೋಟೋ.
ಚಲೋ ಐತಾ?
ಬೇತಲ್ ಮನೆ ಒಂದ್ ಹಾಕಿದ್ವಿ ಅಂದ್ರ ಮಸ್ತ್ ಹಾಕಿದ್. ಅವ್ರು ಎಡಿಟ್ ಮಾಡ್ಯಾರ, ಹಾಕ್ಬೇಕಲ್ಲ. ಬೇತಲ್ ಮನೆ ಹಾಕೇ ಇಲ್ಲ.
ಹಾಕ್ಬಾರ್ದಾಗಿತ್ತು. ಇದಕ್ಕೆ ಇಷ್ಟಕ್ಕೆ ಎಷ್ಟಂತ?
ಇದ್ರೊಳಗ ಹಾಕ್ಯಾರಲ್ಲ, ಇದ್ರೊಳಗ ಹಾಕ್ಯಾರ.
ಎಷ್ಟ್ ಕೊಟ್ರಣ್ಣ? ನಾವ ಹಾಕ್ಯಾರದ ಇಕ್ಕಟ್ಟ.
ಇಲ್ಲ.
ಗುಡಿಗೆ ಕರ್ಕೊಂಬಂದ್ ನಾವ್ ಹಾಕಿವಿ.
ಇಷ್ಟಕ್ಕೆ ಒಂದು 10,000 ರೂಪಾಯಿ ತೊಗೊಂಡಿರ್ಬೇಕು ಅವರು.
ಏನ ಎಷ್ಟ?
ನಾವು 5,000 ರೂಪಾಯಿ ಕೊಟ್ಟಿವಿ.
ನಾವು ಅರವಿಂದ ಬರ್ತಡೇ ಇದ್ದ.
ಇವ್ನು ನೋಡೇ ಇಲ್ಲ ನಾವು.
ನೀ ಅಲ್ಲಿ ಬಂದಿಲ್ಲ, ನೋಡಿಲ್ಲ.
ತಗೊಂಡ್ಬರ್ಬೇಕಿಲ್ಲ ಇಲ್ಲಿಗೆ.
ಅದು ಯಾವಾಗ ಹಾಕಿ ಗೊತ್ತನ?
ಅಲ್ಲಿ ಬರ್ಬೇಕು ನೀ ಅಂದ್ರ ನಾ ತೋರಿಸ್ತೇವ.
ಬೇತಾಲ್ ಮನೆ ಯಾವಾಗ ಹಾಕಿ ಗೊತ್ತನ? ನೋಡಿನ, ಗುಡಿ ಕರ್ಕೊಂಡ್ ಹೋಗಿದ್ವಲ್ಲ, ಅವಾಗ ತಗೊಂಬಂದು ಭೀಮಾ ಕೊಟ್ಲ, ಅವಾಗ ಹಾಕಿದೆ.
ಅಯ್ಯ ಹೌದಲ್ಲ, ನಾನ ಹೋಗಿ ತಗೊಂಡಿನಿ ಅವ.
ನಿನ್ನ ಕಳ್ಸಿದ್ನಲ್ಲ ತಗೊಂಡ್ ಹೋಗಂತಂದ. ಅವಾಗ ಹಾಕಿರೋದಕ್ಕ ಇದೈತಿ. ಇದನ್ನ ಅವ್ರ ಕಟ್ ಮಾಡಿ ಎಡಿಟ್ ಮಾಡಿ ಹಾಕ್ಬೇಕಿಲ್ಲ ಅವ್ರು, ಹಾಕೇ ಇಲ್ಲ.
ಈ ಪೇಶ್ ಹೆಂಗ್ ಕಾಣುತ್ತ? ಈ ಪೇಶ್ ಹೆಂಗ್ ಕಾಣುತ್ತ?
ಇದ ಚಂದ ಐತಿ.
ಹಾ, ಇದು ಒಂದಿಟ್ಟು ಸರಿ ತನಕ ಅಂತ ಇದ್ರಾಗ.
ಯಾರ ಗುರು?
ಇದ್ರಾಗ. ಹಾ.
ಹೌದು, ಸ್ವಲ್ಪ ತೆಳ್ಳಗ ಇದ್ರಾಗತ್ತ ಕಾಣಿಸ್ತಾನ.
ಮಾರಿನ ತಳ್ಳಗ.
ಮತ್ ನೋಡಿದ್ರೆ ಎರಡು ಫೋಟೋ ಅವತ್ತ ತೆಗ್ದಿರೋದು ಮತ್ತ.
ಹಾ ನೋಡಿಲ್ಲ, ಗಲ್ಲ ಗಲ್ಲ ಒಳಕ್ ಹೋದಂಗ ಸ್ವಲ್ಪ ಇದ್ರಾಗ ಉಬ್ಬ್ಯಾವು.
ಹಾ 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 ಹಾ.
ಇದ್ರ ಫುಲ್ ಇದ್ರಾಗ ನಕ್ಕನ್ ಬಿಡು, ಫುಲ್ ಜೋರ.
ಅಕ್ಕನ ಅದ್ರ ಇದ್ರ ಸರಿ ತನಕ ಅಂತಾನ.
ಅದ್ರಾಗನು ಫುಲ್ ಜೋರ ನಕ್ಕನ ಸ್ವಲ್ಪ ತೆಳ್ಳ. ಅಂದ್ರ ಇದ್ರಾಗ ಯಾಕ ಹಂಗತೆ ಕಟ್ ಇದು ಮಾಡ್ರ ಅಂದ್ರ, ಇಲ್ಲಿ ಸ್ವಲ್ಪ ಫೇಸ್ ಎಲ್ಲ ಹಿಂಗ್ ಕಟಿಂಗ್ ತಗೊಂಡಿರ್ತಾರ ಇಲ್ಲಿ, ಅದಕ್ಕ.
ಅಂದ್ರೆ ನಂಗೆ ಇದ್ದ ಫೋಟೋ ಬಹಳ ಇಷ್ಟ ಆತ.
ಭಾಳ ಇಷ್ಟ ಆತು. ಹೆಂಗಿತ್ತು ತಂಗಿ ಕುಬ್ಸದ ಆಲ್ಬಮ್?
ಚಲೋ ಆಗ್ಯಾವ, ಸೂಪರ್.
ಮದ್ವೆ ಆಲ್ಬಮ್ ಬಂದಿದೆ ಅಂತ ಫೋನ್ ಹಚ್ಚಿದ್ಲು.
ಈಗ ಬಂದ ಇದು ಸೀಮಂತ ಕಾರ್ಯ ಫಸ್ಟ್ ನೋಡುದು, ಆ ನಂತರ
2 ವರ್ಷ ಆಗಿ
ಸರಿ ಅಡ್ಡ.
ಮದ್ವಿ ಬಜೆಟ್ ನೋಡುದು, ಅಡ್ಡಿಲ್ಲ.
ಬಂದೈತಂತ. ನಿನ್ನೆ ತಗೊಂಬಂದಾರ ಮಣ್ಣು ತಗೊಂಬಂದಾರ ಗೊತ್ತಿಲ್ಲ.
ಹ್ಮ್
ಫೋನ್ ಹಚ್ಚಿದ್ದು ಮದ್ವೆ ಆಲ್ಬಮ್ ಬಂದಿದೆ ಅಂತ ಅಕ್ಕ ಅಂತೇಳಿ.
ಹ್ಮ್
ಅದನ್ನ ಇವತ್ತರ ನಾಳೆ ತಗೊಂಬಂದ್ರ ಅಂದ್ರ ನೋಡುದು, ಇಲ್ಲ ಅಂತಂದ್ರ ಹೆಸರಿಡಕ್ ಬರ್ತೀವಲ್ಲ ಅವಾಗ ಅವಾಗ ನೋಡುದು.
ಹ್ಮ್ ಹ್ಮ್
ಇದನ್ನ ಫಸ್ಟ್ ನೋಡಿದ್ವಿ ಕುಬ್ಸದನ.
ಹ್ಮ್ ಹ್ಮ್
ಒಂದ್ ಮಗು ಹುಟ್ಟಿದ ತಂದ್ರ ನೋಡ.
ಹೌದ್ ನೋಡು, ತೀರಗಳನ್ನು ಮಗು ಹುಟ್ಟಿಂದನು ಮದ್ವೆ ಆಲ್ಬಮ್ ಬಂತದ.
ಹೌದು.
ಏನು ಮದ್ವೆ ಒಳಗನ ಅಂದಿದ್ರು ಅವ್ರು ಯಾರೋ ಒಬ್ರು, ಮಗು ಹುಟ್ಟಿನ ಬರ್ತಾನ ಆಲ್ಬಮ್ ಅಂದಿದ್ರು.
ಹ್ಮ್ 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 ಹಂಗ ಆತಲ್ಲ.
ನನಗ ಅನ್ನಸ್ದಂಗ ಇದ್ರಷ್ಟೇನ್ ಚೆನ್ನಾಗ್ ಬಂದಿಲ್ಲ ಅನ್ಸುತ್ತದ ಆಲ್ಬಮ್.
ಏನ್ ಮಾಡ್ಯವಣ?
ನನ್ ಹಂಗ ಅನ್ಸಾಕತೈತ್ ಒಟ್ಟ.
ಚಂದ ಬರಲ್ಲ.
ಯಾಕಂದ್ರ 2 ವರ್ಷ ಆದ್ರೂ ಇನ್ನೂ ಆಲ್ಬಮ್ ಬಂದಿಲ್ಲ ಮತ್ತ ಅದ್ರಾಗ ತಿಳ್ಕೊಬೇಕ. 2 ವರ್ಷದ ಮ್ಯಾಗ 1.5 ತಿಂಗಳಿಗೆ ಮದ್ವೆ ಆಲ್ಬಮ್ ಬಂದೈತಿ.
ಬೇಕಿದು ಒಟ್ಟ ನೋಡು.
ಹಾ, ಆಯ್ತು ಆಯ್ತು, ಓಕೆ. ಮತ್ತ ಅವರು ಸ್ಲೋ ಮಾಡ್ಯಾರಲ್ಲ, ಏನ್ ಮಾಡೋದು?
ಅವರು ಆಲ್ಬಮ್ದವ್ರ ಅಂತಾರ ಅದಾರ.
ತೊಂಬರಾಕ. ಹಾ,
ಇಬ್ಬರು
ಅಲ್ಲ, ನೀವು ಜಿಪ್ಪನ್ ಸೆಟ್ ಅದ್ರಿ ನೀವು.
ನಾವ
ಏನಿಲ್ಲಲ್ಲೇ
ಇಲ್ಲ, ನಮ್ಮ ದಡ ದಡ ಕರ್ತಾರ.
ಹ್ಮ್
ನೀವು
ನಿಮ್ಮ ಅವರು ಕೊಡಕಪ್ಪ ಕೊಟ್ಟಿಲ್ಲ ಗೊತ್ತಿಲ್ಲ.
ತಗೊಂಡ್ಬರ್ಬೇಕು ಹೋಗಿ.
ಹೌದು, ಬಂದು ಫೋಟೋ ಸೆಲೆಕ್ಟ್ ಮಾಡ.
ಹೌದ, ಹೊಳ ಮಳ ಹೊಳ ಮಳ ಹೋಗಿ ಬೆನ್ನ ಹತ್ಬೇಕು ಅವ್ರಿಗೆ ಅಂದ್ರೆ ಕೊಡ್ತಾರ. ಒಮ್ಮೆ ಎರಡು ಬರೀ ಹೋಗಿ ಕೊಡವಲ್ ಬಿಡು ಕೊಡವಲ್ ಬಿಡು ಅಂತಂದ್ಬಿಟ್ಟು ಅಲ್ಲೇ ಬಿಟ್ಟು ಹೋಗಿತ್ತು. ಈಗ ಸ್ವಲ್ಪ ಫೋರ್ಸ್ ಮಾಡಿ ಹೊಳ ಹೊಳ ಬೆನ್ನ ಹತ್ತದಕ್ಕೆ ಈಗ ಬಂದಿತ್ತದ. ಸೊ ಓಕೆ ಫ್ರೆಂಡ್ಸ್, ಹಂಗ ಮದ್ವೆ ಆಲ್ಬಮ್ ಬಗ್ಗೆ ಹಸ್ಬೆಂಡ್ಗೆ ಹಂಗ ಕಾಮಿಡಿ ಮಾಡಕಂತಿದ್ವಿ ನಾನು ಮತ್ತು ತಂಗಿ. ಸೊ ನೋಡಿದ್ರಲ್ಲ ತಂಗಿ ಸೀಮಂತದ ಆಲ್ಬಮ್ ಹೆಂಗೆ ಬಂದೈತಿ ಏನಂತ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು ಆಲ್ಬಮು. ಸೊ ಇಷ್ಟು ಚೆನ್ನಾಗಿ ಮಾಡ್ತಾರ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಸೊ ನಾವು ಅನ್ಕೊಂಡಿಕ್ಕಿಂತ ಚಂದನ ಮಾಡ್ರ. ನನಗೆ ಎಲ್ಲದಕ್ಕಿಂತ ಆಲ್ಬಮ್ ಒಳಗೆ ಭಾಳ ಇಷ್ಟ ಆಗಿದ್ದು ಅಂತಂದ್ರೆ ನಮ್ಮ ಫ್ಯಾಮಿಲಿ ಫೋಟೋಸ್ ಫುಲ್ ಒಂದು ಪೇಜ್ ಹಾಕ್ಯಾರ. ಆ್ಯಂಡ್ ನಮ್ಮ ತಂಗಿ, ತಂಗಿ ಮೈದ್ನ, ನಾನು, ಹಸ್ಬೆಂಡ್ 4 ಮಂದಿ ನಿಂತಿರೋದು ಫುಲ್ ಒಂದು ಪೇಜ್ ಹಾಕ್ಯಾರ. ನಾನು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆ ರೀತಿ ಹಾಕ್ತಾರ ಅಂತೇಳಿ. ಸಿಕ್ಕಾಪಟ್ಟೆನ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿದ ಕೂಡಲೇ. ಬಟ್ ಏನಂದ್ರೆ ಆ ಫ್ಯಾಮಿಲಿ ಫೋಟೋ ಒಳಗೆ ನಮ್ಮ ತಮ್ಮ ಒಬ್ಬ ಇಲ್ಲ ನೋಡ್ರಿ, ಇನ್ನು ಉಳ್ದಾರ ಎಲ್ಲರೂ ಅದೇವಿ. ತಮ್ಮ ಮತ್ತು ನನ್ನ ಮಕ್ಕಳಿಲ್ಲ. ಸೊ ಅದು 3 ಮಂದಿ ಅಷ್ಟೇ ಮಿಸ್ಸಿಂಗ್ ಆಗ್ಯಾರ. ಅವ್ರೊಂದು 3 ಮಂದಿ ಆ ಫ್ಯಾಮಿಲಿ ಫೋಟೋ ಒಳಗೆ ಇದ್ದಿದ್ರ ಆ ಫೋಟೋಗಿನ್ನೂ ಎಕ್ಸ್ಟ್ರಾ ಲುಕ್ ಬಂದಿರೋದು, ಕಂಪ್ಲೀಟ್ ಫ್ಯಾಮಿಲಿ ಅಂತ ಅನ್ಸೋದು ಆ ಫೋಟೋ ಆಲ್ಬಮ್ ಒಳಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ಶೇರ್ ಮಾಡ್ಕೊಳ್ರಿ. ನಮ್ಮ ಇಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.